ಸರ್, ಇವತ್ತು ಭಾರತ ದೇಶದ ಮಾಜಿ ಉಪಪ್ರಧಾನಿಗಳಾದಂಥ ಜಗಜೀವನ್ ರಾಮ್ರವರ ನೂರ ಹದಿನೇಳನೇ ಹುಟ್ಟುಹಬ್ಬವನ್ನು ಇವತ್ತು ನಾವು ನಮ್ಮ ಪಕ್ಷದ ಕಚೇರಿಯಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಬಾಬು ಜಗಜೀವನ್ ರಾಮ್ ಅವರು ತಮಗೆಲ್ಲ ಗೊತ್ತಿರುವ ಹಾಗೆ ಒಬ್ಬ ಶೋಷಿತ ವರ್ಗದಿಂದ ಬಂದು ದೇಶದ ಉಪಪ್ರಧಾನಿ ಮಟ್ಟಕ್ಕೆ ಹೋಗುವಷ್ಟು ಬೆಳವಣಿಗೆ ಆಗಿದ್ದನ್ನು ಇಡೀ ಶೋಷಿತ ವರ್ಗ ಇವತ್ತು ಅವರನ್ನು ನೆನಪು ಮಾಡ್ಕೊಳ್ತಾ ಇದೆ. ಅವರು ರಕ್ಷಣಾ ಸಚಿವರಾದಂಥ ಸಂದರ್ಭದಲ್ಲಿ ಭಾರತಕ್ಕೆ ಭದ್ರತೆಯನ್ನು ನೀಡೋದ್ರ ಮುಖಾಂತರ ಭಾರತಕ್ಕೆ ಒಂದು ದೊಡ್ಡ ಹೆಸರನ್ನು ತಂದುಕೊಟ್ಟ ಮಹಾನಾಯಕರು. ಮತ್ತು ಕಾರ್ಮಿಕ ಕಾರ್ಮಿಕ ಸಚಿವರಾದಂಥ ಸಂದರ್ಭದಲ್ಲಿ ಇಡೀ ದೇಶದ ಬಡವರಿಗೆ ಒಂದು ರೀತಿಯ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಹಾಗೆ ಅವರು ಯಾವುದೇ ಖಾತೆಯನ್ನು ವಹಿಸ್ಕೊಂಡ್ರೆ ಅವರ ಪ್ರಾಮಾಣಿಕತೆ ಮತ್ತು ಅವರ ಜ್ಞಾನಾರ್ಜನೆಯ ಜೊತೆಯಲ್ಲಿ ಇಡೀ ದೇಶಕ್ಕೆ ಮಾದರಿಯಾದಂಥ ಒಬ್ಬ ನಾಯಕರಾಗಿದ್ದರು. ದೇಶಕ್ಕೆ ಬರಗಾಲ ಬಂದಂಥ ಸಂದರ್ಭದಲ್ಲಿ ಕೆಂಪು ಜೋಳವನ್ನು, ಗೋಧಿಯನ್ನು ತಂದು ಈ ದೇಶದ ಬಡವರ ಹೊಟ್ಟೆ ತುಂಬಿಸುವಂಥ ಮಹಾನ್ ನಾಯಕರಾಗಿದ್ದರು. ಅವರ ಹುಟ್ಟುಹಬ್ಬವನ್ನು ನಾವಿವತ್ತು, ಆಮೇಲೆ ಜೈ ಜವಾನ್ ಜೈ ಕಿಸಾನ್ ಅನ್ನುವಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜೊತೆಯಲ್ಲಿ ಅವರು ದೇಶಕ್ಕೆ ವಿಶೇಷವಾಗಿ ರೈತರ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು ಇಟ್ಕೊಂಡಂಥ ಮಹಾನ್ ನಾಯಕನ ಇವತ್ತನ್ನು ನಾವು ಸ್ಮರಣೆ ಮಾಡ್ತಾ ಇದ್ದೇವೆ ಸರ್.
ಸರ್, ಈಗ ಕಾರಜೋಳ ಅವ್ರು ಹೇಳಿದ್ದಾರೆ, chandhrappa ಅವರು ಗಡಿ ಪ್ರದೇಶದಿಂದ ಅಂತ ಹೇಳ್ತಾರೆ.
ಹ್ಮ್
ಎಲೆಕ್ಷನ್ ಯಾರು ಬೇಕಾದ್ರೂ ನಿಲ್ಬಹುದು, ದೂರದ ಊರು ಅನ್ನೋದು ಪ್ರಶ್ನೆ ಇಲ್ಲ.
ಖಂಡಿತ ಖಂಡಿತ.
ನನಗೆ ದುರ್ಗದಲ್ಲಿ ನೆಂಟರಿದ್ದಾರೆ, ಸಂಬಂಧಿಕರಿದ್ದಾರೆ ಅಂತಕ್ಕಂಥ ಮಾತು.
ಅವರಿಗೆ ರಕ್ತ ಸಂಬಂಧಿಗಳು ಇದ್ದಾರೆ. ನನ್ನ ಶ್ರೀಮತಿಯವರದೇ ಈ ಊರು. ನನ್ನ ಶ್ರೀಮತಿ ಇದ್ದಾರಲ್ಲ ಡಾಕ್ಟರ್ ಕಾವ್ಯ, ಅವರೇ ಇಲ್ಲೇ ಇದೇ ಊರವರು. ಅವ್ರ ತಂದೆ ಇದೇ ಊರವರು, ಅವ್ರ ತಾಯಿ ಇದೇ ಊರವರು, ನನ್ನ ಹೆಂಡತಿ ಇದೇ ಊರವರು. ಇರಲಿ, ಅದನ್ನೆಲ್ಲ ನಾವು ರಾಜಕೀಯವಾಗಿ ಬಳಸ್ಕೊಳ್ಳೋದು ಬೇಡ.
ಸರ್, ಅವರು ಮೂರು ಲಕ್ಷ ಲೀಡಿಂದ ನಾವು ಗೆಲ್ತೀವಿ ಅಂತ ಹೇಳಿದ್ದಾರೆ.
ಇರಲಿ ಸರ್, ಅವರು ಅವ್ರ ಪ್ರಾಣಿಗೆ ಅವ್ರು ಹೇಳ್ಕೊಂತಾರೆ, ನಾನು ಅವ್ರನ್ನ ಟೀಕೆ ಮಾಡೋಕ್ಕೆ ಹೋಗಲ್ಲ. ನಾವು ಆ ಲೆವೆಲ್ಲಿಗೆ ನಾವು ಹೋಗೋದು ಬೇಡ, ಏಕೆಂದರೆ ಅವರು ಹಿರಿಯರಿದ್ದಾರೆ, ನಾವು ಯಾರನ್ನೂ ಟೀಕೆ ಮಾಡೋದು ಬೇಡ. ಈಗ ಜನ ತೀರ್ಮಾನ ತಗೊಳ್ತಾರೆ.
ಕಾಂಗ್ರೆಸ್ ಅವರು
chandhrappa ಅವರ ಸಂಬಂಧ ಏನು chitradurga ಜಿಲ್ಲೆಗೆ, ಬೇರೆಯವರ ಸಂಬಂಧ ಏನು ಅಂತ ತಾವೇ ತೀರ್ಮಾನ ತೆಗೆದುಕೊಳ್ಳಿ. ನಾನು ಯಾಕೆ ಅದ್ರ ಬಗ್ಗೆ ಮಾತನಾಡೋಣ?
ಸರ್, ಕೇಂದ್ರದಿಂದ ಎಲ್ಲಾ ಪರಿಹಾರ ಬಂದಿದೆ, ಕಾಂಗ್ರೆಸ್ ಅವರು ಸುಳ್ಳು ಹೇಳ್ತಿದ್ದಾರೆ. ಸುಳ್ಳು ಹೇಳೋದು ಕೆ ಸಿ ಮರು.
ಯಾವ ಪರಿಹಾರ ಬಂದಿದೆ? ಯಾವ ಪರಿಹಾರ ಬಂದಿದೆ? ಯಾವ ಪರಿಹಾರ ಬಂದಿದೆ? ಸಿದ್ದರಾಮಯ್ಯನವರೊಬ್ಬರು ಮುಖ್ಯಮಂತ್ರಿಗಳು ಸುಳ್ಳು ಅಂಕಿಅಂಶಗಳ ಪ್ರಕಾರ ಹೇಳಿದ್ದಾರೆ.
ರಾಜ್ಯ ನಮ್ದು.
ರಾಜೀನಾಮೆ ಕೊಡ್ತೀವಿ ಅನ್ನುವಂಥ ವಾಕ್ಯವನ್ನು ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಆರ್ಡಿನರಿ ಪರ್ಸನ್ ಅಲ್ಲ. ನೂರು ರೂಪಾಯಿ ಹೋದರೆ ಜಿ ಎಸ್ ಟಿನಲ್ಲಿ ಹನ್ನೆರಡು ರೂಪಾಯಿ ಹದಿಮೂರು ರೂಪಾಯಿ ಬರುತ್ತಲ್ಲ, ಎಲ್ಲಿಂದ ಸಾಧ್ಯ? ಇಷ್ಟೊಂದು ಮಲದಾಯಿ ಧೋರಣೆ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಆಯಿತು, ಎಲ್ಲವನ್ನೂ ಮಾಡಿದ್ದೀವಿ ಅಂತಾರಲ್ಲ, ಎರಡಕ್ಕೂ ಉತ್ತರ ಕೊಡ್ರಿ ಅವರು. ಒಂದು, ಹದಿನೈದು ಲಕ್ಷ ಪ್ರತಿಯೊಬ್ಬರ ಅಕೌಂಟಿಗೆ, ಅದು ನಾ ಎಲ್ಲರ ಬಾಯಲ್ಲಿ ಇರೋಂಥ ವಾಕ್ಯ ಅದು. ಹದಿನೈದು ಲಕ್ಷ ಪ್ರತಿಯೊಬ್ಬರ ಜೋಬಿಗೆ ಹಾಕಿದ್ರು ಅಂತಾರಲ್ಲ, ಅದಕ್ಕೇನು ಹೇಳ್ತಾರೆ? ಜೋಬಿಗೆ ಹಾಕಿ ಹಾಕ್ತೀವಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಉತ್ತರ ಕೊಡಲಿ. ಎರಡು ಕೋಟಿ ಉದ್ಯೋಗವನ್ನು ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅವೆರಡಕ್ಕೂ ಉತ್ತರ ಕೊಡಲಿ ಅವರು. ಸನ್ಮಾನ್ಯ ಕಾರಜೋಳ ಅವರು ಕೊಡಲಿ, ಆ ಪಕ್ಷದ ಮುಖಂಡರು ಕೊಡಲಿ, ಪಾಪ ಅವೆರಡಕ್ಕೂ ಉತ್ತರ ಕೊಟ್ಬಿಡ್ಲಿ.
ಸರ್, ಪಾರ್ಟಿಯಲ್ಲಿ ಏನಾದ್ರು ಭಿನ್ನಮತ ಇದೆ? ನಿನ್ನೆ ವೇದಿಕೆ ಮೇಲೆ ಸಿಎಂ ರಾಜ್ಯ ಸನ್ಮಾನ ಮಾಡಿಸ್ತಾ ಇದ್ದಾರೆ.
ರಾಜಿ ಅಲ್ಲ, ಚೆನ್ನಾಗಿ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡ್ರಪ್ಪ ಅಂದ್ರು. ಸ್ಟಾರ್ಟಿಂಗ್ ಟ್ರಬಲ್ ಇದೆಯಲ್ಲ, ಭಿನ್ನಾಭಿಪ್ರಾಯದ ಪ್ರಶ್ನೆ ಇಲ್ಲ ಕಾಂಗ್ರೆಸ್ನಲ್ಲಿ.
ಸ್ಟಾರ್ಟಿಂಗ್ ಟ್ರಬಲ್ ಇದೆ.
ಸ್ಟಾರ್ಟಿಂಗ್ನಲ್ಲಿ ಮನೆ ಯಜಮಾನರಾದರು ಮುಖ್ಯಮಂತ್ರಿಗಳು ಸರಿಯಾಗಿ ಕೆಲಸ ಮಾಡ್ರಪ್ಪ ಅಂತ ಕರೆದು ಕರೆದು ಹೇಳಿದ್ರೆ ವಿನಃ, ನೋಡಿ ಅವ್ರು ಹೇಳಿದ ತಕ್ಷಣ ಹೆಂಗ್ ಹೆಂಗ್ ಭಾಷಣ ಮಾಡಿದ್ರು ನಮ್ಮ ಶಾಸಕರು ಅಲ್ವರ?
ಸಿ ಎಂ ಎ ಬರ್ಬೇಕಾಯ್ತಲ್ಲ ಸರ್ ಚಿತ್ರದುರ್ಗದಲ್ಲಿ.
ಇಲ್ಲ ಬರ ಇಲ್ಲ ಇಲ್ಲ ಅವರು ಅವರು ನಮ್ಮ ನಾಮಿನೇಷನ್ಗೆ ಬರ್ತೀವಿ ಅಂತ ಹೇಳಿದ್ರು ಇಬ್ರು. ನೆನ್ನೆ ಏನಾಯಿತು, ಅಲ್ಲೂ ಒಬ್ಬ ಶೋಷಿತ ವರ್ಗದ ಕೋಲಾರದಲ್ಲಿ ಅವರು ನಮ್ಮ ಗೌತಮ್ ನಾಮಿನೇಷನ್ ಮಾಡಬೇಕಾಯಿತು. ಸೊ ಮುನಿಯಪ್ಪ ಸಾಹೇಬರು ಬರೋರಿದ್ರು. ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ರಂತೆ, ಇಲ್ಲ ಮೊನ್ನೆ ರಾತ್ರಿ ನಾವು ಇಲ್ಲಿ ಹೋಗ್ತೀವಿ, ನೀವು ಆ ಕಡೆ ಹೋಗ್ರಿ, ಮುನಿಯಪ್ಪ ಸಾಹೇಬ್ರು ಅಲ್ಲಿ ಹೋಗಿದ್ರೆ ಬ್ಯಾಡ್ ಒಪಿನಿಯನ್ ಬರ್ತದೆ, ಇಲ್ಲ ಮುನಿಯಪ್ಪ ಸಾಹೇಬರು ಯಾವ ಕಾರಣಕ್ಕೂ ಇಲ್ಲಿ ತಪ್ಸ್ಕೊಳ್ತಿರ್ಲಿಲ್ಲ, ಅವ್ರ ಸ್ವಂತ ಜಿಲ್ಲೆ ಆಗಿರೋದ್ರಿಂದ ಅವರು ನನಗೆ ನಿನ್ನೆ ಹೇಳಿದ್ರೆ ಹಿಂಗೆ ಹೇಳ್ತಾರಪ್ಪ, ಹೋಗಿ ಬರ್ತೀನಿ ಮತ್ತೆ ಬರ್ತೀನಿ ಅಂತ. ಹಾಗಾಗಿ ಏನು ತೊಂದರೆ ಇಲ್ಲ ಸರ್. ನಮ್ಮಲ್ಲಿ ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದು ಅವರೊಬ್ಬ ಹಿರಿಯ ನಾಯಕರಾಗಿ ಎಲ್ಲ ಶಾಸಕರನ್ನು ಸಹ ಹುರಿದುಂಬಿಸುವಂಥ ಕೆಲಸ ಮಾಡಿದ್ರೆ ಮಾಡಿದ್ರು. ನಮ್ಮಲ್ಲಿ ಈಗೆಲ್ಲ ಸ್ಟಾರ್ಟಿಂಗ್ ಟ್ರಬಲ್ಸ್ ಸ್ಟಾರ್ಟಿಂಗ್ ಟ್ರಬಲೇ ಇರಲಿಲ್ಲ. ಈಗ ಭಾಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಚುನಾವಣಾ ಪ್ರಚಾರ ಪ್ರಾರಂಭ ಆಗುತ್ತೆ sir.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.